ಹೊರಗಡೆ ಕೂತ್ಕೊಂಡು ಭಾಳ ಕಿರ್ಚ್ತಾ ಇದ್ರು. ಅವ್ರಿಗೆ ಬೇರೆ ಲೋಕ ಅದು. ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ, ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ ಕುಂತ್ಕೊಂಡು ಆ ಪಾಪ್ಕಾರ್ನು, ಆ ಒಂದು ಜ್ಯೂಸ್ ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ, ಆ ಸೌಂಡ್ ನೋಡಿದಾಗ ಅವ್ರದ್ದೇ ಆದ ಒಂದು ಭಾವನೆಗಳಿರುತ್ತೆ. ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ. ತುಂಬ ತುಂಬ ಮಾಡಿದ್ದಾರೆ. ಜೋಕ್ಸ್ ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಪಿಕ್ಚರ್ನ. ಆ್ಯಂಡ್ ನಾಗಶೇಖರ್ ಡೈರೆಕ್ಷನ್ ನಂಗೆ ತುಂಬ ಇಷ್ಟ ಆಯಿತು. I think has done a very memorable job. ಒಂದು ಪೆಂಡಿಂಗ್ ಇದೆ ನನ್ನ ಜೊತೆ ಮಾಡೋ ಪೆಂಡಿಂಗ್ ಇದೆ ಅದು. ಅದು ಅವಾಗಿಂದ ಹೇಳ್ತಾನೆ ಇದ್ದಾರೆ, ಬಟ್ ರೀಲ್ ಬಿಡ್ತಾರೆ ಅಂದರೆ ಮಾಡ್ತಿಲ್ಲ ಅಷ್ಟೇ.
ಇವಾಗ ಡಿಜಿಟಲ್ ಮಾಡಿದ್ರೆ ಶಿವಣ್ಣ, ರೀಲ್ ಬಿಡಂಗಿಲ್ಲ.
ಈಗ ಅಕ್ಕನ ಬ್ಲೆಸ್ಸಿಂಗ್ಸ್ ಇದೆ, ಸೊ ಹಂಗಾಗಿ ಆದಷ್ಟು ಬೇಗ.
ಇಲ್ಲ, ಹೇಳ್ತಾ ಇದ್ದೆ, ಯಾವುದೋ ಒಂದು ಕತೆ ಹೇಳಿದರು, ಒಂದು ಒಳ್ಳೆ ಕತೆ ಹೇಳಿದರು. ಅದು ಒಂದು ಪೀರಿಯಾಡಿಕ್ ಫಿಲ್ಮ್ ಹೇಳಿದ್ರು, ಒಂದು ತುಂಬ ಚೆನ್ನಾಗಿದೆ ಐಡಿಯಾ ಅದು. ನನಗಿನ್ನೂ ಮನಸ್ಸಲ್ಲಿ ಇದೆ ಅದು. ಅದು ಒಂದು ಕಾಟನ್ ಬಗ್ಗೆ ಒಂದು ಸಬ್ಜೆಕ್ಟ್ ಒಂದು ಹೇಳಿದರು, ಅದು ಭಾಳ ಚೆನ್ನಾಗಿದೆ.
ಹೌದೌದು.
ನಾನು ಹೇಳ್ತಾ ಇದ್ದೀನಿ ಮಾಡಿ ಅಂತ ತುಂಬ. ಅದು I think has done very well and good. After long time I'm seeing Nagashekar back in action.
ರೈತರ ಬಗ್ಗೆ.
ಭಾಳ ಚೆನ್ನಾಗಿ ಅದನ್ನ ಎತ್ಕೊಂಡಿಲ್ಲ. ಸಿದ್ಧಘಟ್ಟ ಸಿಲ್ಕ್ಸ್ ಅನ್ನೋದೇ ಭಾಳ ಅದ್ಭುತವಾದ ಒಂದು ಕಾನ್ಸೆಪ್ಟ್. ಆ್ಯಂಡ್ ರೈತರದ್ದು, ಆಮೇಲೆ ಓವರಾಲ್ ಆ ಪಿಕ್ಚರ್ ಮೇಕಿಂಗೇ ತುಂಬ ಚೆನ್ನಾಗಿದೆ, ಹೇಳೋ ರೀತಿ ಇರ್ಬೋದು. ಆ್ಯಂಡ್ ಸುಮ್ಮನೆ ನಾವೇನು ಹೇಳ್ತೀವಿ, ಕ್ಯಾಮ್ರಾಮನ್ ಇದಾಗ ಇವ್ರನ್ನ ಹಾಕ್ಬಿಟ್ಟಿದ್ದೀವಿ, ಅವ್ರನ್ನ ಹಾಕ್ಬಿಟ್ಟಿದ್ದೀವಿ, ಹಿಂಗೆ ತೋರಿಸ್ಬಿಟ್ಟಿದ್ವಿ ಅನ್ನೋದಲ್ಲ. ತೋರ್ಸೋದಕ್ಕೊಂದು ಪರ್ಪಸ್ ಬೇಕು. ಯಾತಿಗೆ ತೋರಿಸ್ತೀವಿ ನಾವು, ವಿಜುವಲಿ ಯಾಕೆ ನಾವು ತೋರಿಸ್ತೀವಿ ಅಂತ, ಜನಗಳನ್ನ ಹೆಂಗೆ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ. ಹೊರಗಡೆ ಕೂತ್ಕೊಂಡು ಭಾಳ ಕಿರ್ಚ್ತಾ ಇದ್ರು. ಅವ್ರಿಗೆ ಬೇರೆ ಲೋಕ ಅದು. ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ, ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ ಕುಂತ್ಕೊಂಡು ಆ ಪಾಪ್ಕಾರ್ನು, ಆ ಒಂದು ಜ್ಯೂಸ್ ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ, ಆ ಸೌಂಡ್ ನೋಡಿದಾಗ ಅವ್ರದ್ದೇ ಆದ ಒಂದು ಭಾವನೆಗಳಿರುತ್ತೆ. ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ. ತುಂಬ ತುಂಬ ಮಾಡಿದ್ದಾರೆ. ಜೋಕ್ಸ್ ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಪಿಕ್ಚರ್ನ. ಆ್ಯಂಡ್ ನಾಗಶೇಖರ್ ಡೈರೆಕ್ಷನ್ ನಂಗೆ ತುಂಬ ಇಷ್ಟ ಆಯಿತು. I think has done a very memorable job. ಒಂದು ಪೆಂಡಿಂಗ್ ಇದೆ ನನ್ನ ಜೊತೆ ಮಾಡೋ ಪೆಂಡಿಂಗ್ ಇದೆ ಅದು. ಅದು ಅವಾಗಿಂದ ಹೇಳ್ತಾನೆ ಇದ್ದಾರೆ, ಬಟ್ ರೀಲ್ ಬಿಡ್ತಾರೆ ಅಂದರೆ ಮಾಡ್ತಿಲ್ಲ ಅಷ್ಟೇ.
ಇವಾಗ ಡಿಜಿಟಲ್ ಮಾಡಿದ್ರೆ ಶಿವಣ್ಣ, ರೀಲ್ ಬಿಡಂಗಿಲ್ಲ.
ಈಗ ಅಕ್ಕನ ಬ್ಲೆಸ್ಸಿಂಗ್ಸ್ ಇದೆ, ಸೊ ಹಂಗಾಗಿ ಆದಷ್ಟು ಬೇಗ.
ಇಲ್ಲ, ಹೇಳ್ತಾ ಇದ್ದೆ, ಯಾವುದೋ ಒಂದು ಕತೆ ಹೇಳಿದರು, ಒಂದು ಒಳ್ಳೆ ಕತೆ ಹೇಳಿದರು. ಅದು ಒಂದು ಪೀರಿಯಾಡಿಕ್ ಫಿಲ್ಮ್ ಹೇಳಿದ್ರು, ಒಂದು ತುಂಬ ಚೆನ್ನಾಗಿದೆ ಐಡಿಯಾ ಅದು. ನನಗಿನ್ನೂ ಮನಸ್ಸಲ್ಲಿ ಇದೆ ಅದು. ಅದು ಒಂದು ಕಾಟನ್ ಬಗ್ಗೆ ಒಂದು ಸಬ್ಜೆಕ್ಟ್ ಒಂದು ಹೇಳಿದರು, ಅದು ಭಾಳ ಚೆನ್ನಾಗಿದೆ.
ಹೌದೌದು.
ನಾನು ಹೇಳ್ತಾ ಇದ್ದೀನಿ ಮಾಡಿ ಅಂತ ತುಂಬ. ಅದು I think has done very well and good. After long time I'm seeing Nagashekar back in action.
ರೈತರ ಬಗ್ಗೆ.
ಭಾಳ ಚೆನ್ನಾಗಿ ಅದನ್ನ ಎತ್ಕೊಂಡಿಲ್ಲ. ಸಿದ್ಧಘಟ್ಟ ಸಿಲ್ಕ್ಸ್ ಅನ್ನೋದೇ ಭಾಳ ಅದ್ಭುತವಾದ ಒಂದು ಕಾನ್ಸೆಪ್ಟ್. ಆ್ಯಂಡ್ ರೈತರದ್ದು, ಆಮೇಲೆ ಓವರಾಲ್ ಆ ಪಿಕ್ಚರ್ ಮೇಕಿಂಗೇ ತುಂಬ ಚೆನ್ನಾಗಿದೆ, ಹೇಳೋ ರೀತಿ ಇರ್ಬೋದು. ಆ್ಯಂಡ್ ಸುಮ್ಮನೆ ನಾವೇನು ಹೇಳ್ತೀವಿ, ಕ್ಯಾಮ್ರಾಮನ್ ಇದಾಗ ಇವ್ರನ್ನ ಹಾಕ್ಬಿಟ್ಟಿದ್ದೀವಿ, ಅವ್ರನ್ನ ಹಾಕ್ಬಿಟ್ಟಿದ್ದೀವಿ, ಹಿಂಗೆ ತೋರಿಸ್ಬಿಟ್ಟಿದ್ವಿ ಅನ್ನೋದಲ್ಲ. ತೋರ್ಸೋದಕ್ಕೊಂದು ಪರ್ಪಸ್ ಬೇಕು. ಯಾತಿಗೆ ತೋರಿಸ್ತೀವಿ ನಾವು, ವಿಜುವಲಿ ಯಾಕೆ ನಾವು ತೋರಿಸ್ತೀವಿ ಅಂತ, ಜನಗಳನ್ನ ಹೆಂಗೆ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ.